ಹಲೋ ಎವ್ರಿವನ್, ವಿದ್ಯಾ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಕರೆಂಟ್ ಅಫೇರ್ಸ್ ಮೇಲಿನ ಒಂದು ಮಹತ್ವದ ವಿದ್ಯಮಾನದ ಕುರಿತು ಈ ದಿನ ಚರ್ಚೆಯನ್ನು ಮಾಡಲಿದ್ದೇವೆ. ಅದುವೇ ತಾಯಿಯ ಜಾತಿಯ ಆಧಾರದಲ್ಲೇ ಮಗಳಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ, ಸುಪ್ರೀಂ ಕೋರ್ಟ್ ನೀಡಿದ ಮಹತ್ವದ ತೀರ್ಪು. ಎಸ್, ಸೊ ನಾವಿವತ್ತು ಸುಪ್ರೀಂ ಕೋರ್ಟ್ ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪಿನ ಕುರಿತು, ಅಂದರೆ ಇಲ್ಲಿ ಜಾತಿ ಪ್ರಮಾಣವನ್ನು ನೀಡುವಂಥ ಸಂದರ್ಭದಲ್ಲಿ ತಾಯಿಯ ಜಾತಿಯನ್ನು ಕೂಡ ಪರಿಗಣಿಸಲಾಗತ್ತೆ ಅನ್ನುವಂಥ ಒಂದು ತೀರ್ಪನ್ನು ಈ ಒಂದು ಸಂದರ್ಭದಲ್ಲಿ ನೀಡಲಾಗಿದೆ. ಹಾಗಿದ್ರೆ ಈ ಒಂದು ಟಾಪಿಕ್ ಇವಾಗ ಯಾವ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ ಅನ್ನುವಂಥದ್ದನ್ನು ನೋಡೋಣ. ಮಗುವಿನ ಜಾತಿ ತಂದೆಯಿಂದ ನಿರ್ಧಾರವಾಗುತ್ತದೆ ಎಂಬ ಚಾಲ್ತಿ ಪದ್ಧತಿಗೆ ಸುಪ್ರೀಂ ಕೋರ್ಟ್ ಏನು ಮಾಡಿದ, ಬ್ರೇಕನ್ನು ಹಾಕಿದ. ಅಂದ್ರೆ ಈ ಹಿಂದೆ ಮಗುವಿನ ಜಾತಿ ಅನ್ನುವಂಥದ್ದು ಮಗುವಿನ ಜಾತಿ ಅನ್ನುವಂಥದ್ದು ಇಲ್ಲಿ ತಂದೆಯಿಂದ ಅಥವಾ ತಂದೆಯ ಜಾತಿಯಿಂದ ನಿರ್ಧಾರ ಆಗತ್ತಾ ಅಥವಾ ತಾಯಿಯ ಜಾತಿಯಿಂದ ನಿರ್ಧಾರ ಆಗತ್ತಾ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಸಹಜವಾಗಿ ಇರುತ್ತಾ. ಎಸ್, ಸೊ ಈ ಹಿಂದೆ ಮಗುವಿನ ಜಾತಿ ಅನ್ನುವಂಥದ್ದು ಅದು ಏನಂತಂದರೆ ಈ ಒಂದು ಸಂಪ್ರದಾಯವಾಗಿ ಬೆಳ್ಕೊಂಡು ಬಂದಿತ್ತು. ಅಂದರೆ ಇಲ್ಲಿ ಮಗುವಿನ ಜಾತಿ ಅನ್ನುವಂಥದ್ದು ತಂದೆಯ ಜಾತಿಯಿಂದ ನಿರ್ಧಾರ ಆಗತ್ತೆ ಅನ್ನುವಂಥ ಒಂದು ಪದ್ಧತಿ ಇತ್ತು. ಸೊ ಇವಾಗ ಸುಪ್ರೀಂ ಕೋರ್ಟ್ ಈ ಒಂದು ತೀರ್ಪಿನ ಮೂಲಕ ಏನು ಮಾಡಿದ, ಈ ಒಂದು ಪದ್ಧತಿಗೆ ಅಂದರೆ ಮಗುವಿನ ಜಾತಿ ತಂದೆಯ ಜಾತಿಯಿಂದ ನಿರ್ಧಾರ ಆಗತ್ತೆ ಅನ್ನುವಂಥ ಒಂದು ಪದ್ಧತಿಗೆ ಏನು ಮಾಡಿದ, ಬ್ರೇಕನ್ನು ಹಾಕಿದ. ಹಾಗೆ ತಾಯಿಯ ಜಾತಿಯ ಆಧಾರದಲ್ಲೂ ಕೂಡ ಪುತ್ರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯಲು ಅರ್ಹ ಎಂಬ ಐತಿಹಾಸಿಕ ತೀರ್ಪನ್ನು ನೀಡಿದ. ಎಸ್, ಸೊ ಇಲ್ಲಿ ಒಂದು ನಿರ್ದಿಷ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾಯಿಯ ಜಾತಿಯ ಆಧಾರವನ್ನು ಕೂಡ ನಾವು ಈ ಒಂದು ಮಗುವಿನ ಜಾತಿಯನ್ನು ನಿರ್ಧಾರ ಮಾಡಬಹುದು ಅನ್ನುವಂಥದ್ದನ್ನು, ಹಾಗೆ ಈ ಒಂದು ನಿರ್ದಿಷ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ತಾಯಿಯ ಜಾತಿಯ ಆಧಾರದಲ್ಲೂ ಕೂಡ ಪುತ್ರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಬಹುದು ಅನ್ನುವಂಥದ್ದನ್ನು ಇಲ್ಲಿ ಹೇಳಿದ. ಈ ಮೂಲಕ ಮದ್ರಾಸ್ ಹೈಕೋರ್ಟ್ ಈ ಹಿಂದೆ ಏನು ಆದೇಶವನ್ನು ನೀಡಿತ್ತು ಆ ಆದೇಶವನ್ನು ಇಲ್ಲಿ ಎತ್ತಿ ಹಿಡಿದಿದ. ಸೊ ಅಂದ್ರೆ ಈ ರೀತಿ ಈ ಒಂದು ತಾಯಿಯ ಜಾತಿಯ ಆಧಾರದಲ್ಲೂ ಕೂಡ ಈ ಒಂದು ಪುತ್ರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕಂತ ಹೇಳಿ ನೀಡಬೇಕೆಂಬ ಪ್ರಕರಣ ಮೊದಲು ಈ ಮದ್ರಾಸ್ ಹೈಕೋರ್ಟ್ ಬಳಿ ಇರುತ್ತೆ. ಈ ಪ್ರಕರಣ ಮೊದಲು ದಾಖಲಾಗಿರುವಂಥದ್ದು Madras high court. S so Madras high court ಏನು ಮಾಡುತ್ತಾ, ಎಸ್ ಸೊ ತಾಯಿಯ ಒಂದು ಜಾತಿ ಆಧಾರದ ಮೇಲೆ ಪುತ್ರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಿರತ್ತ. ಆದರೆ ಏನು ಮಾಡಲಾಗತ್ತೆ, ಈ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಬಳಿ ಹೋಗಿರತ್ತ. ಆದರೆ ಇವಾಗ ಮತ್ತೆ ಏನು ಮಾಡಿದೆ, ಸುಪ್ರೀಂ ಕೋರ್ಟ್ ಕೂಡ ಈ ಹಿಂದೆ ಈ ಮದ್ರಾಸ್ ಹೈಕೋರ್ಟ್ ಏನು ತೀರ್ಪನ್ನು ನೀಡಿತ್ತು ಅದೇ ಆದೇಶವನ್ನು ಏನು ಮಾಡಿದೆ, ಸುಪ್ರೀಂ ಕೋರ್ಟ್ ಇವಾಗ ಎತ್ತಿ ಹಿಡಿದಿದೆ. ಹಾಗಿದ್ರೆ ಸುಪ್ರೀಂ ಕೋರ್ಟ್ ನೀಡಿರುವಂಥ ಈ ಒಂದು ತೀರ್ಪಿನ ಸಾರಾಂಶ ಏನು ಅನ್ನುವಂಥದ್ದನ್ನು ನೋಡೋಣ ಬನ್ನಿ.
ಸುಪ್ರೀಂ ಕೋರ್ಟ್ ಪುದುಚೇರಿಯ ಅಪ್ರಾಪ್ತ ಬಾಲಕಿಗೆ ತಾಯಿಯ ಜಾತಿಯ ಆಧಾರದ ಮೇಲೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಲು ಆದೇಶವನ್ನು ನೀಡಿದ. ಎಸ್, ಸೊ ಇದು ಒಂದು ನಿರ್ದಿಷ್ಟ ಪ್ರಕರಣ. ಅಂದರೆ ಇದು ಪುದುಚೇರಿಯ ಒಬ್ಬ ತಾಯಿಯ ಅಂದರೆ ತನ್ನ ಮಗಳಿಗೆ ಅವಳ ಜಾತಿಯ ಆಧಾರದ ಮೇಲೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕಂತ ಹೇಳಿ ಹೋಗಿರ್ತಾರೆ. ಅವರಿಗೆ ಈ ಒಂದು ಆದೇಶವನ್ನು ಇಲ್ಲಿ ನೀಡಿರುವಂಥದ್ದು. ಸೊ ಈ ಮೂಲಕ ಏನು ಈ ಹಿಂದೆ ಚಾಲ್ತಿದ್ದಂಥ ಪದ್ಧತಿ ಅಂದರೆ ಮಗುವಿನ ಜಾತಿ ಅನ್ನುವಂಥದ್ದು ತಂದೆಯಿಂದ ಜಾ ತಂದೆಯ ಜಾತಿಯಿಂದ ನಿರ್ಧಾರ ಆಗುತ್ತೆ ಅನ್ನುವಂಥ ಈ ಒಂದು ಪದ್ಧತಿ ಏನು ಇದೆ. ಸೊ ಇದ ಅಂದರೆ ಇನ್ನು ಮುಂದೆ ತಾಯಿಯ ಜಾತಿ ಆಧಾರದ ಮೇಲೂ ಕೂಡ ಅದು ಮಗುವಿನ ಜಾತಿ ನಿರ್ಧಾರ ಆಗುತ್ತೆ ಅನ್ನುವಂಥ ಒಂದು ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ ಈ ಒಂದು ತೀರ್ಪಿನ ಆ ಒಂದು ಹಿನ್ನೆಲೆಯಲ್ಲಿ. ಹಾಗೆ ಇನ್ನು ಪರಂಪರೆಯ ನಿಯಮ ಅಂದರೆ ಈ ಹಿಂದೆ ಯಾವ ಆಧಾರದ ಮೇಲೆ ಈ ಮಗುವಿನ ಜಾತಿ ಅನ್ನುವಂಥದ್ದು ನಿರ್ಧಾರ ಆಗ್ತಾ ಇತ್ತು. ಅಂದರೆ ಮಗುವಿನ ಜಾತಿ ಅನ್ನುವಂಥದ್ದು ನಿರ್ಧಾರ ಆಗುವಂಥದ್ದು ತಂದೆಯ ಜಾತಿಯಿಂದನ ಅಥವಾ ತಾಯಿಯ ಜಾತಿಯಿಂದನ? ಎಸ್, ಸೊ ಏನಾಗಿತ್ತು ಅನ್ನುವಂಥದ್ದು ನೋಡೋಣ. ಸಾಮಾನ್ಯವಾಗಿ ಮಗುವಿನ ಜಾತಿ ಅನ್ನುವಂಥದ್ದು ಈ ಹಿಂದೆ ತಂದೆಯ ಜಾತಿಯಿಂದ ಏನಾಗ್ತಾ ಇತ್ತು, ನಿರ್ಧಾರ ಆಗ್ತಾ ಇತ್ತು. ಎಸ್, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಹಳೆಯ ರಾಷ್ಟ್ರಪತಿಗಳ ಒಂದು ಅಧಿಸೂಚನೆಗಳನ್ನ ನೋಡಿದ್ರೆ ಅಂದರೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಹಾಗೆ ಎರಡು ಸಾವಿರದ ಎರಡರಲ್ಲಿ ರಾಷ್ಟ್ರಪತಿಗಳು ಹೊರಡಿಸಿದ ಹೊರಡಿಸಿದಂಥ ಅಧಿಸೂಚನೆಗಳಲ್ಲಿ ಏನಾಗಿತ್ತು ಅಂದರೆ ಮಗುವಿನ ಜಾತಿ ಅನ್ನುವಂಥದ್ದು ತಂದೆಯ ಜಾತಿಯಿಂದ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು ಉಲ್ಲೇಖ ಆಗಿರುತ್ತೆ. ಹಾಗೆ ಗೃಹ ಸಚಿವಾಲಯದ ಮಾರ್ಗದರ್ಶಿ ಒಂದು ಮಾರ್ಗಸೂಚಿಗಳು ಕೂಡ ಇದನ್ನೇ ಹೇಳುತ್ತೆ. ಅಂದರೆ ತಂದೆಯಲ್ಲೇ ತಂದೆಯ ಜಾತಿಯೇ ಏನಾಗುತ್ತೆ ಇಲ್ಲಿ ತಂದೆ ಜಾತಿಯಿಂದ ಮಗುವಿನ ಜಾತಿ ಅನ್ನುವಂಥದ್ದು ನಿರ್ಧಾರ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಗೃಹ ಸಚಿವಾಲಯದ ಮಾರ್ಗಸೂಚಿಗಳು ಹಾಗೆ ರಾಷ್ಟ್ರಪತಿಗಳ ಅಧಿಸೂಚನೆಗಳು ಹತ್ತೊಂಬತ್ತು ನೂರ ಅರವತ್ನಾಲ್ಕು ಮತ್ತು ಎರಡು ಸಾವಿರದ ಎರಡರಲ್ಲಿ ಹೊರಡಿಸಿದಂಥ ಈ ಅಧಿಸೂಚನೆಗಳು ಕೂಡ ಇದನ್ನೇ ಹೇಳುತ್ತೆ, ಮಗುವಿನ ಜಾತಿ ತಂದೆಯ ಜಾತಿಯಿಂದ ನಿರ್ಧಾರ ಆಗತ್ತೆ ಅನ್ನುವಂಥದ್ದನ್ನು. ಎಸ್, ಹಾಗೆ ಇನ್ನು ನಮ್ಮ ಹಿಂದೂ ಕಾನೂನು ಕೂಡ ಇದನ್ನು ಹೇಳುತ್ತೆ. ಏನು ಅಂತಂದರೆ ಮಕ್ಕಳು ತಂದೆಯ ಜಾತಿಯಿಂದ ತಮ್ಮ ಜಾತಿಯನ್ನು ಪಡೆದುಕೊಳ್ಳುತ್ತಾರೆ ಅಥವಾ ತಂದೆಯ ಜಾತಿಯಿಂದ ಮಕ್ಕಳ ಜಾತಿ ಅನ್ನುವಂಥದ್ದು ನಿರ್ಧಾರ ಆಗತ್ತೆ ಅನ್ನುವಂಥದ್ದನ್ನು ಕೂಡ ಹಿಂದೂ ಕಾನೂನು ಹೇಳುತ್ತೆ. ಎಸ್, ಸೊ ಈ ಒಂದು ಪ್ರಕರಣದ ಹಿನ್ನೆಲೆಯನ್ನು ನೋಡೋದಾದ್ರೆ ಅಂದರೆ ಏನಿವಾಗ ಈ ಪುದುಚೇರಿಗೆ ಪುದುಚೇರಿಯ ಒಂದು ತಾಯಿಯ ಅಪ್ರಾಪ್ತ ಬಾಲಕಿಗೆ ಏನು ಈ ಒಂದು ಎಸ್ ಸಿ ಪ್ರಮಾಣ ಪತ್ರವನ್ನು ನೀಡಬೇಕಂತ ಹೇಳಿ ಇನ್ನು ಆದೇಶವನ್ನು ಹೊರಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಹಿನ್ನೆಲೆಯನ್ನು ನೋಡೋಣ. ಎಸ್, ಸೊ ಇಲ್ಲಿ ಈ ತಾಯಿ ಅಂದರೆ ಆ ಮಗುವಿನ ತಾಯಿ ಇಲ್ಲಿ ಆದಿ ದ್ರಾವಿಡ ಸಮುದಾಯಕ್ಕೆ ಸೇರಿದವರು. ಅಂದರೆ ಇಲ್ಲಿ ಆದಿ ದ್ರಾವಿಡ ಅನ್ನುವಂಥದ್ದು ಎಸ್ ಸಿ ಸಮುದಾಯದಲ್ಲಿ ಬರುತ್ತೆ.
ಪರಿಶಿಷ್ಟ ಜಾತಿ, ಶೆಡ್ಯೂಲ್ ಕಾಸ್ಟ್. ಆದರೆ ಈ ತಾಯಿಯ ಗಂಡ ಅಂದರೆ ಇಲ್ಲಿ ಆ ಮಗುವಿನ ತಂದೆ ಇಲ್ಲಿ ಅವರು ಎಸ್ ಸಿ ವರ್ಗಕ್ಕೆ ಸೇರಿಲ್ಲ, ಅಂದರೆ ಇವರು ಆದಿ ದ್ರಾವಿಡೇತರ ಸಮುದಾಯಕ್ಕೆ ಸೇರಿರುವ ವ್ಯಕ್ತಿ ಆಗಿರ್ತಾನೆ. ಅಂದರೆ ಇಲ್ಲಿ ತಾಯಿ ಮತ್ತು ತಂದೆಯ ಕಾಸ್ಟ್ ಏನಿದೆ ಅಂತಂದರೆ ಜಾತಿ ಅನ್ನುವಂಥದ್ದು ಬೇರೆ ಬೇರೆ ಆಗಿದೆ. ಆದರೆ ಇಲ್ಲಿ ತಾಯಿ ಏನು ಮಾಡ್ತಾರೆ, ಪುದುಚೇರಿಯಲ್ಲಿ ಹೆಣ್ಣು ಮಕ್ಕಳು, ಅಂದರೆ ಈ ತಾಯಿಗೆ ಇಬ್ಬರು ಹೆಣ್ಣು ಮಕ್ಕಳು, ಹಾಗೆ ಒಂದು ಗಂಡು ಮಗುವಿರತ್ತ. ಸೊ ಇವರು ಏನು ಮಾಡ್ತಾರೆ, ಮೂವರನ್ನು ಸೇರಿ ಒಂದು ಮೂವರನ್ನು ತನ್ನ ಮಕ್ಕಳಿಗೆ ಇಲ್ಲಿ ಎಸ್ ಸಿ ಪ್ರಮಾಣ ಪತ್ರವನ್ನು ನೀಡಬೇಕಂತ ಹೇಳಿ ಪತ್ ಕೇಳಿರ್ತಾರೆ. ಹಾಗೆ ಇದರೊಟ್ಟಿಗೆ ಅವರು ತಮ್ಮ ಪ್ರಮಾಣ ಪತ್ರದಲ್ಲಿ ಏನು ಹೇಳಿರ್ತಾರೆ ಅಂತಂದ್ರೆ, ವಿವಾಹವಾದ ನಂತರ, ಅಂದ್ರೆ ಈ ಎಸ್ ಸಿ ವರ್ಗಕ್ಕೆ ಸೇರಿಲ್ಲದ ವ್ಯಕ್ತಿಯನ್ನ ಇವರು ವಿವಾಹ ಆದ ನಂತರ ತನ್ನ ಪತಿಯು ಸೇರಿ ಇವರು ತಾಯಿಯ ಪೋಷಕರ ಮನೆಯಲ್ಲಿ, ಅಂದರೆ ಇವಾಗ ತಾಯಿ ಇಲ್ಲಿ ಎಸ್ ಸಿ ವರ್ಗಕ್ಕೆ ಸೇರಿದಾರ, ಎಸ್ ಸಿ ವರ್ಗಕ್ಕೆ ಸೇರಿದಾರ, ಇವರ ನಡುವೆ ಏನಾಗುತ್ತೆ ಇಲ್ಲಿ ಆ ತಂದೆ ಎಸ್ ಸಿ ವರ್ಗಕ್ಕೆ ಸೇರಿಲ್ಲ, ಎಸ್ ಸಿ ವರ್ಗಕ್ಕೆ ಸೇರಿಲ್ಲ, ಇವರ ನಡುವೆ ವಿವಾಹ ಆಗತ್ತೆ. ಸೊ ವಿವಾಹ ಆದ ನಂತರ ಈ ಒಂದು ತಂದೆ ಅಂದರೆ ಈ ಮಕ್ಕಳ ತಂದೆ ಏನಂತಂದ್ರೆ ತನ್ನ ತಾಯಿಯ ತನ್ನ ತಾಯಿಯ ಪೋಷಕರೇನಿರ್ತಾರ ಇವರ ಆಶ್ರಯದಲ್ಲಿ ಏನಾಗ್ತಾರೆ ಇವರು ಬೆಳೆದಿರ್ತಾರೆ, ಅಥವಾ ಇವರ ವಾಸವಿದ್ದ ಮನೆಯಲ್ಲಿ ಕೂಡ ಈ ತಂದೆಯು ಕೂಡ ಇರ್ತಾರೆ ಅನ್ನುವಂಥದ್ದನ್ನ ಈ ಒಂದು ಮಾಹಿತಿಯಲ್ಲಿ ಅವರು ತಿಳಿಸಿರ್ತಾರೆ ತಾಯಿಯವರು. ಸೊ ಹೀಗಾಗಿ ಏನು ಮಾಡುತ್ತೆ ಇಲ್ಲಿ ಮದ್ರಾಸ್, ಇದು ಮೊದಲ ಬಾರಿಗೆ ಏನಾಗುತ್ತೆ ಮದ್ರಾಸ್ ಹೈಕೋರ್ಟ್ ಬಳಿ ಪ್ರಕರಣ ಇದು ಹೋಗುತ್ತೆ. ಸೊ ಹೀಗಾಗಿ ಏನು ಮಾಡುತ್ತೆ ಮದ್ರಾಸ್ ಹೈಕೋರ್ಟ್ ಕೂಡ ಇಲ್ಲಿ ಇದನ್ನ ಹೇಳುತ್ತೆ, ಅಂದರೆ ತಾಯಿಯ ಒಂದು ಜಾತಿಯ ಆಧಾರದಲ್ಲಿ ಏನು ಮಾಡ್ಬೋದು ಅಂತಾರೆ ಮಗುವಿಗೆ ಎಸ್ ಸಿ ಪ್ರಮಾಣ ಪತ್ರವನ್ನು ನೀಡಬೇಕಂತ ಹೇಳಿ ಆದೇಶವನ್ನು ಮಾಡಿರತ್ತ. ಸೊ ಇವಾಗ ಅದೇ ಆದೇಶವನ್ನು ಕೂಡ ಮತ್ತೆ ಏನು ಮಾಡಿದೆ ಇಲ್ಲಿ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿರುವಂಥದ್ದು. ಎಸ್, ಹಾಗೆ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿಕೆ ಮುಖ್ಯಾಂಶಗಳು. ಎಸ್, ಸೊ ಏನು ಹೇಳಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಅನ್ನುವಂಥದ್ದು ನೋಡೋಣ. ಸೊ ಇಲ್ಲಿ ಸಮಯ ಬದಲಾಗ್ತಾ ಇದೆ, ತಾಯಿಯ ಜಾತಿಯ ಆಧಾರದ ಮೇಲೆ ಪ್ರಮಾಣ ಪತ್ರ ನೀಡಲಾಗುವುದಿಲ್ಲಬೇಕೆ ಅನ್ನುವಂಥದ್ದನ್ನ ಕೋರ್ಟ್ ಇಲ್ಲಿ ಪ್ರಶ್ನೆಯನ್ನು ಮಾಡಿದ. ಸೊ ಕಾಲ ಇಲ್ಲಿ ಬದಲಾಗ್ತಾ ಇದೆ, ಯಾಕೆ ನೀವು ಹಳೆ ಪದ್ಧತಿಗೆ ಇಲ್ಲಿ ಅಂಟಿಕೊಂಡಿದ್ದೀರಿ ಅನ್ನುವಂಥದ್ದನ್ನ ಇಲ್ಲಿ ಪ್ರಶ್ನೆ ಮಾಡತ್ತ. ಹಾಗೆ ಮದ್ರಾಸ್ ಹೈಕೋರ್ಟ್ ಆದೇಶವನ್ನು ಇಲ್ಲಿ ಸುಪ್ರೀಂ ಕೋರ್ಟ್ ಹಿಂಪಡೆಯಲಿಲ್ಲ, ಅಂದರೆ ಆ ಆದೇಶವನ್ನು ರಿವೋಕ್ ಮಾಡಲಿಲ್ಲ. ಇದು ಏನು ಮಾಡಿದೆ, ಅದೇ ಆದೇಶವನ್ನು ಎತ್ತಿ ಹಿಡಿದಿರುವಂಥದ್ದು, ಎತ್ತಿ ಹಿಡಿದಿದ. ಸೊ ಇದು ಈ ಅಂದರೆ ಇದು ಪ್ರಮುಖ ಕಾನೂನು ಪ್ರಶ್ನೆ ಆಗಿದ್ದು ಇದು ಇನ್ನೂ ಕೂಡ ಏನಾಗಬೇಕಿದೆ ಅಂದರೆ ಇನ್ನೂ ತೆರೆಯಬೇಕಾಗಿದೆ. ಹಾಗೆ ಇದು ಅಂತಿಮ ತೀರ್ಮಾನ ಕೂಡ ಇನ್ನೂ ಕೂಡ ಬರಬೇಕಾಗಿರುವಂಥದ್ದು. ಎಸ್ಸು ಅಂತಂದ್ರೆ ಇದು ಈ ಒಂದು ತೀರ್ಪಿನ ಮಹತ್ವವನ್ನು ನೋಡೋದಾದ್ರೆ, ಸೊ ಇಲ್ಲಿ ತಾಯಿ ಎಸ್ ಸಿ ಒಂದು ವರ್ಗಕ್ಕೆ ಸಮುದಾಯಕ್ಕೆ ಬಿಲಾಂಗ್ ಆಗಿದ್ರೆ, ಸೊ ಮೇಲ್ವರ್ಗದ ತಂದೆ ಇದ್ದರೂ ಕೂಡ ಮಕ್ಕಳಿಗೆ ಎಸ್ ಸಿ ಪ್ರಮಾಣ ಪತ್ರ ಪಡೆಯುವಂಥ ದಾರಿಯನ್ನು ಇದೇನು ಮಾಡಿದೆ ಅಂತಂದರೆ ಇಲ್ಲಿ ದಾರಿಯನ್ನು ತೆರೆದಿಟ್ಟಿರುವಂಥದ್ದು, ಒಂದು ಹೊಸ ಒಂದು ಮಾರ್ಗಕ್ಕೆ ಏನು ಮಾಡಿದೆ, ಎಡೆ ಮಾಡಿಕೊಟ್ಟಿರುವಂಥದ್ದು. ಹಾಗೆ ಪರಂಪರಾಗತವಾಗಿ ಬಂದಿರುವಂಥ ಒಂದು ಪದ್ಧತಿ ಏನಾಗಿತ್ತು, ತಂದೆಯ ಜಾತಿ ನಿಯಮಕ್ಕೆ ಏನಾಗಿದೆ ಅಂದರೆ ಇದು ಸವಾಲಾಗುವಂಥ ಸಾಧ್ಯತೆ ಇದೆ ಈ ಒಂದು ತೀರ್ಪು. ಹಾಗೆ ಇದೇ ರೀತಿಯ ಒಂದು ಪ್ರಕರಣ ಕೂಡ ಇವಾಗ ದೇಶಾದ್ಯಂತ ಇಂತಹ ಅನೇಕ ಅರ್ಜಿಗಳು ಕೂಡ ಏನಿದೆ ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇರುವಂಥದ್ದು. ಸೊ ಅದರ ಕುರಿತು ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಹಳೆಯ ತೀರ್ಪುಗಳೇನಾಗಿದ್ದವು ಅಂದರೆ ಈ ಹಿಂದಿನ ತೀರ್ಪುಗಳಲ್ಲಿ ಏನನ್ನು ಹೇಳಿದೆ ಅನ್ನುವಂಥದ್ದನ್ನು ನೋಡೋಣ. ಸೊ ಎರಡು ಸಾವಿರದ ಮೂರರ ಒಂದು ಪ್ರಕರಣ ಪುನೀತ್ ರಾಯ್ ವರ್ಸಸ್ ದಿನೇಶ್ ಚೌಧರಿ, ಈ ಪ್ರಕರಣದಲ್ಲಿ ಏನು ಹೇಳುತ್ತೆ ಸುಪ್ರೀಂ ಕೋರ್ಟ್ ಅನ್ನುವಂಥದ್ದನ್ನು ನೋಡೋಣ. ಸೊ ಇಲ್ಲಿ ಮಗು ತಂದೆಯ ಜಾತಿಯನ್ನು ಪಡೆಯುತ್ತದೆ ಅನ್ನುವಂಥದ್ದನ್ನ ಇಲ್ಲಿ ಹೇಳಿರುತ್ತ. ಮಗು ತನ್ನ ತಂದೆಯ ಜಾತಿ, ಇವಾಗ ಇಲ್ಲಿ ತಾಯಿ ತಾಯಿ ಎಸ್ ಸಿ ವರ್ಗಕ್ಕೆ ಬಿಲಾಂಗ್ ಆಗಿದ್ರೆ ಇನ್ ಕೇಸ್ ಏನಾದರೂ ತಂದೆ ಮೇಲ್ವರ್ಗಕ್ಕೆ ಏನಾದರೂ ಇಲ್ಲಿ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ ಆಗಿದ್ರೆ ಇಲ್ಲಿ ಮಗು ಆ ಒಂದು ತಂದೆಯ ಜಾತಿಯನ್ನು ಪಡೆದುಕೊಳ್ತಾ ಇತ್ತು ಅನ್ನುವಂಥದ್ದನ್ನು ಹೇಳುತ್ತಾ. ಹಾಗೆ ಇಲ್ಲಿ ಮೀಸಲಾತಿ ವಿಷಯಗಳಲ್ಲಿ ಕೂಡ ತಂದೆಯ ಜಾತಿಯ ನಿರ್ಣಾಯಕ ಅನ್ನುವಂಥದ್ದನ್ನು ಹೇಳುತ್ತೆ. ರಿಸರ್ವೇಷನ್ ಪಡೆಯುವಾಗ, ಮೀಸಲಾತಿಯನ್ನು ಪಡೆಯುವಾಗ ಕೂಡ ಮಕ್ಕಳ ಜಾತಿ ಅನ್ನುವಂಥದ್ದು ತಂದೆಯ ಜಾತಿಯಿಂದ ನಿರ್ಧಾರ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳಿರುತ್ತ. ಹಾಗೆ ಇನ್ನೊಂದು ಪ್ರ ಪ್ರಮುಖ ಪ್ರಕರಣದಲ್ಲಿ ಎರಡು ಸಾವಿರದ ಹನ್ನೆರಡರ ಪ್ರಕರಣದಲ್ಲಿ Ramesh Bhai Dhabhai Nayak versus state of Gujarat ಪ್ರಕರಣದಲ್ಲಿ ತಂದೆಯ ಜಾತಿಯೇ ಅಂತಿಮ ನಿಯಮ ಅಲ್ಲ ಅಂತ ಹೇಳಿ ಮಾಡುತ್ತೆ, ಸ್ಪಷ್ಟನೆಯನ್ನು ನೀಡುತ್ತೆ. ಸೊ ಈ ಹಿಂದೆ ಈ ಹಿಂದಿನ ಒಂದು ಪ್ರಕರಣದಲ್ಲಿ ಅಲ್ಲಿ ಏನು ಹೇಳಿರುತ್ತೆ, ಮಗುವಿನ ತಂದೆಯ ಜಾತಿಯೇ ಇಲ್ಲಿ ಏನಾಗುತ್ತೆ ಮಗುವಿಗೆ ಪಡೆಯುತ್ತೆ ಅನ್ನುವಂಥದ್ದನ್ನು ಹೇಳಿರುತ್ತೆ. ಆದರೆ ಇಲ್ಲಿ ಅದೇ ಅಂತಿಮ ಅಲ್ಲ, ತಂದೆಯ ಜಾತಿ ಇಲ್ಲಿ ಅಂತಿಮ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟನೆ ನೀಡುತ್ತೆ ಈ ಒಂದು ಪ್ರಕರಣದಲ್ಲಿ. ಹಾಗೆ ಅಂತರ್ಜಾತಿ ವಿವಾಹದಲ್ಲಿ ಮಗುವಿನ ಜಾತಿ ತಾಯಿಯ ಆಧಾರದಲ್ಲೂ ಕೂಡ ಸಾಧ್ಯ ಅನ್ನುವಂಥದ್ದನ್ನು ಈ ಒಂದು ಪ್ರಕರಣದಲ್ಲಿ ಹೇಳುತ್ತ. ಹಾಗೆ ಇದರೊಟ್ಟಿಗೆ ಮಗು ಯಾವ ಸಮಾಜದಲ್ಲಿ ಬೆಳೆದಿದೆ, ಯಾವ ಭೇದ ಭಾವ ಅನುಭವಿಸಿದೆ ಎಂಬುದು ಕೂಡ ಮುಖ್ಯ ಆಗತ್ತೆ ಅನ್ನುವಂಥದ್ದನ್ನು ಈ ಪ್ರಕರಣದಲ್ಲಿ ಹೇಳುತ್ತ. ಸೊ ಒಟ್ಟಾರೆಯಾಗಿ ಈ ಒಂದು ಹೊಸ ತೀರ್ಪೇನಿದೆ, ಈ ಒಂದು ಪುದುಚೇರಿಯ ತಾಯಿ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತೆ ಏನು ಈ ಒಂದು ತೀರ್ಪೇನಿದೆ, ಇದರಲ್ಲಿ ಒತ್ತಿ ಹೇಳಿರುವಂಥ ಯಾವುದರ ಮೇಲೆ ಅದು ಫೋಕಸ್ ಆಗಿ ಹೇಳಿದೆ ಅನ್ನುವಂಥದ್ದನ್ನು ನೋಡೋಣ. ಸೊ ಇಲ್ಲಿ ಈ ರೀತಿ ಒಂದು ಜಾತಿ ಪ್ರಮಾಣವನ್ನು ನೀಡುವಂಥ ಸಂದರ್ಭದಲ್ಲಿ ಇಲ್ಲಿ ಏನನ್ನ ಅದು ಪರಿಗಣಿಸಿದೆ ಅನ್ನುವಂಥದ್ದಂತಂದ್ರೆ ಮಗುವಿನ ಹಿತಾಸಕ್ತಿಯನ್ನು, ಅಂದರೆ ಚೈಲ್ಡ್ ಬೆಸ್ಟ್ ಇಂಟ್ರೆಸ್ಟನ್ನು ಇಲ್ಲಿ ಮೊದಲ ಆದ್ಯತೆಯನ್ನಾಗಿ ಪರಿಗಣಿಸಲಾಗಿದೆ. ಸೊ ಅಂದರೆ ಇಲ್ಲಿ ಮಗು ತಾಯಿಯ ಆರೈಕೆಯಲ್ಲಿ ಬೆಳೀತಾ ಇದೆ.
ಮಗು ಇಲ್ಲಿ ತಾಯಿಯ ಆರೈಕೆಯಲ್ಲಿ ಬೆಳೀತಾ ಇದೆ. ಹಾಗೆ ಅದೇ ಒಂದು ಸಮುದಾಯಕ್ಕೆ ಸೇರಿರುವಂಥ ಒಂದು ಪರಿಸರದಲ್ಲಿ ಅದು ಏನಾಗ್ತಾ ಇದೆ ಅಂದರೆ ಬೆಳೀತಾ ಇದೆ. ಹಾಗೆ ಮಗು ತಾಯಿಯ ಸಮುದಾಯದಲ್ಲಿ ಬೆಳೆದಿದ್ರೆ ಆ ಸಮಯ ಆ ಸಮುದಾಯದ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ಅನುಭವಿಸಿದೆ ಎಂದು ಹೇಳಿ ಏನು ಮಾಡಿದೆ ಈ ಒಂದು ಪ್ರಕರಣದಲ್ಲಿ ಅದು ಪರಿಗಣನೆಗೆ ತೆಗೆದುಕೊಂಡಿದೆ. ಹಾಗೆ S C R S T ಸಮುದಾಯದ ನೈಜ ಸಾಮಾಜಿಕ ಕಷ್ಟಗಳನ್ನ ಅನುಭವಿಸಿದರೆ ಮಗುವಿಗೆ ಆ ಜಾತಿಯನ್ನು ಮಾನ್ಯ ಮಾಡಲಾಗತ್ತೆ ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟಲ್ಲಿ ಹೇಳಿರುವಂಥದ್ದು. ಸೊ ಪ್ರಸ್ತುತ ಈ ಒಂದು ಕಾನೂನು ಸ್ಥಿತಿಯ ಪ್ರಸ್ತುತ ಪರಿಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನು ನೋಡೋಣ. ಅಂದರೆ ಈ ತೀರ್ಪು ಕೇಸ್ ಸ್ಪೆಸಿಫಿಕ್ ಆಗಿದೆ, ಅಂದರೆ ಈ ಪ್ರಕರಣಕ್ಕೆ ಮಾತ್ರ ಇದು ಸೀಮಿತ ಆಗಿದೆ. ಅಂದರೆ ಈ ನೀಡಿರುವ ತೀರ್ಪು ಎಲ್ಲ ಪ್ರಕರಣಗಳಿಗೂ ಕೂಡ ಇದು ಅನ್ವಯಿಸುವುದಿಲ್ಲ. ಸ್ಪೆಸಿಫಿಕ್ ಆಗಿ ಈ ಒಂದು ಪುದುಚೇರಿ ಪ್ರಕರಣ ಏನಿದೆ, ಈ ಪುದುಚೇರಿ ಪ್ರಕರಣ ಏನಿದೆ ಇದಕ್ಕೆ ಮಾತ್ರ ಸೀಮಿತವಾಗಿರುವಂಥದ್ದಿದು. ಸೊ ಇದಿನ್ನೂ ಕೂಡ ದೊಡ್ಡ ಸಾಂವಿಧಾನಿಕ ಬೆಂಚ್ ಅಂತ ಬರುತ್ತೆ, ಸಾಂವಿಧಾನಿಕ ಪೀಠಗಳು. ಸೊ ಅದರ ಮುಂದೆ ಇರುವಂಥದ್ದು, ಅದರಿಂದ ಕೂಡ ಏನಾಗಬೇಕಾಗಿದೆ ಅಂದರೆ ಇದು ಸಾಂವಿಧಾನಿಕ ಪೀಠ, ಅದರ ಮುಂದೆ ಈ ಪ್ರಶ್ನೆ ಇದೆ, ಈ ಈ ರೀತಿ ಒಂದು ಪ್ರಕರಣಗಳಿವೆ. ಸೊ ಅದು ಏನು ಮಾಡಬೇಕಾಗಿದೆ ಅಂತಂದರೆ ಅದರಿಂದ ಇಂತಹ ಒಂದು ತೀರ್ಪು ಬೇಕಾಗಿದೆ. ಅಂತಿಮವಾಗಿ ಅದರಿಂದ ತೀರ್ಪು ಬಂದರೆ ಇದು ಎಲ್ಲ ಪ್ರಕರಣ ಕೂಡ ಏನಾಗಲಿದೆ, ಅನ್ವಯ ಆಗಲಿದೆ. ಸದ್ಯಕ್ಕೆ ಇದು ಈ ಒಂದು ಪ್ರಕರಣಕ್ಕೆ ಮಾತ್ರ ಈ ಒಂದು ತೀರ್ಪು ಅನ್ನುವಂಥದ್ದು ಇಲ್ಲಿ ಅನ್ವಯ ಆಗತ್ತ. ಸೊ ಈ ಮೂಲಕ ಇಂತಹ ಒಂದು ತೀರ್ಪುಗಳು ದೇಶಾದ್ಯಂತ ದೊಡ್ಡ ಪರಿಣಾಮವನ್ನು ಉಂಟು ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಿದ್ರೆ ಈ ಒಂದು ತೀರ್ಪಿನಿಂದ ಆಗುವಂಥ ಮುಂದಿನ ಪರಿಣಾಮಗಳೇನು, ಫ್ಯೂಚರ್ ಇಂಪ್ಲಿಕೇಶನ್ ಏನು ಅನ್ನುವಂಥದ್ದನ್ನು ನೋಡೋಣ. ಸೊ ಇಲ್ಲಿ ತಾಯಿಯ ಜಾತಿ ಆಧಾರದ ಮೇಲೆ ಪ್ರಮಾಣ ಪತ್ರ ಪಡೆಯುವವರಿಗೆ ಇದು ಒಂದು ಹೊಸ ಅವಕಾಶವನ್ನು ನೀಡುತ್ತೆ. ಹಾಗೆ ರಾಜ್ಯಗಳ ಜಾತಿ ಪ್ರಮಾಣ ಪತ್ರ ನಿಯಮಗಳನ್ನು ಕೂಡ ಇಲ್ಲಿ ಮರಿ ಮರುಪರಿಶೀಲಿಸುವಂಥ ಅಗತ್ಯ ಇಲ್ಲಿ ಕಂಡುಬರುತ್ತೆ. ಹಾಗೆ ಅಂತರ್ಜಾತಿ ವಿವಾಹಗಳಲ್ಲಿ ಮಕ್ಕಳ ಹಕ್ಕುಗಳಿಗೆ ಒಂದು ಹೊಸ ಮಾರ್ಗವನ್ನು ಇದು ತೆರೆಯುತ್ತೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ಪ್ರಚಲಿತ ವಿದ್ಯಮಾನದ ಮೇಲಿನ ಒಂದು ಮಹತ್ವದ ವಿದ್ಯಮಾನದ ಕುರಿತ ಚರ್ಚೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ನೀವಿನ್ನೂ ಹೊಸಬರಾಗಿದ್ದರೆ ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.